I request to light the sparkle light ಮಾಡಿಸಿ ಎಲ್ಲರ ಹತ್ರನು. ಸ್ಪಾರ್ಕಲ್ ಲೈಟ್ ಮಾಡಿಸಿ, ಸ್ಪಾರ್ಕಲ್ ಲೈಟ್ ಮಾಡಿಸಿ. And just be careful, everybody, just be careful, just be careful, just be careful. Sparkles ಎಲ್ಲ ಆನ್ ಮಾಡ್ಕೊಂಬಿಡಿ ಅಲ್ಲ. Sparkles, please help yourself, everybody, please help yourself.
ದೊಡ್ಡ ಸ್ಟಾರ್ ಮಗ ಅಂತೆ ಅಂತ ಕೇಳಿದಂತಹ ಮೊದಲನೇ ಸಿನಿಮಾ ಇದು. ಸೊ ಹಾಗಾಗಿ ಅಪ್ಪು ಸಿನಿಮಾನ ನಾವು ಅವಾಗ ಹೆಂಗಪ್ಪ 500 ರೂಪಾಯಿ, 800 ರೂಪಾಯಿ ಎಲ್ಲ ಟಿಕೆಟ್ ಕೊಟ್ಟು ನೋಡೋದು ಅಂದ್ರೆ ಅಷ್ಟು ಡಿಮಾಂಡ್ ಕ್ರಿಯೇಟ್ ಆಗಿತ್ತು ಅವರ ಒಂದು ಮೊದಲನೇ ಸಿನಿಮಾದಲ್ಲಿ. ಸೊ ಹಾಗಾಗಿ ಅವಾಗಿಂದ ಕ್ರೇಜ್ ತುಂಬಾ ಜಾಸ್ತಿ ಇದೆ. ಮಂಡೇ ಅಂದ್ರೆ ನಾಳೆನೇ ನಾನು ಸಿನಿಮಾ ನೋಡ್ತೀನಿ. Thank you, thank you so much.
ನಮಸ್ಕಾರ. ಮೊದಲನೇದಾಗಿ ಇವತ್ತು ನನ್ನ ಪರ್ಸನಲ್ ಫೇವ್ರೆಟ್ ದಿನ. ನನ್ನ ಬರ್ಡೇಗಿಂತನೂ ಖುಷಿ ಆಗೋದು ನನಗೆ ಅಪ್ಪು ಬಾಸ್ ಬರ್ಡೇ ದಿನ. So wishing him really fantastic birthday, ಅಂದರೆ happy birthday, Appu sir, and we will never miss you because ನೀವು ಯಾವಾಗಲಿದ್ರು ನಮ್ಮ ಜೊತೆನೇ ಇರ್ತೀರಾ, ಯಾವಾಗಲಿದ್ರು ನಮ್ಮ ಜೊತೆನೇ ಇರ್ತೀರಾ. You are always with us and ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಆ್ಯಂಡ್ ಇವತ್ತು ನಾನು ಅವ್ರ ಬರ್ತ್ಡೇನ ಆಚರಿಸ್ತಿರೋದು ರಾಕ್ಸಲ್ಲಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಬೆಲ್ ರೋಡ್ ರಾಕ್ಸಲ್ಲಿ ಇದ್ದೀನಿ ನಾನಿವತ್ತು. ಆ್ಯಂಡ್ the main attraction ಇಲ್ಲಿ ಅಂದರೆ, ನನ್ನ ಕಣ್ಣು ಸೆಳೆದಿದ್ದು ಅಂದರೆ this wall of fame. So ನಾನು ಅಕಸ್ಮಾತ್ ಒಂದು ಮನೆ ಕಟ್ಟಿದ್ರೆ ಒಂದು ಮಟ್ಟಿಗೆ, ಆ ಮನೆಯಲ್ಲಿ ಒಂದು ಈ ಥರದೊಂದು ವಾಲ್ ಮಾಡಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅಷ್ಟು ಇಷ್ಟ ಆಗಿದೆ ನನಗೆ. ಸೊ don't miss, ನೀವೆಲ್ಲರೂ ಬಂದು ಈ ಒಂದು ಅದ್ಭುತವನ್ನು ಕಣ್ತುಂಬ್ಕೋಬೇಕು ಅಂತ ಕೇಳ್ಕೊತೀನಿ. I am really happy today seeing this and so many memories. Actually emotional ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ.
ಅವ್ರು ಲೈಟ್ ಹಾಕ್ಬೇಕಾಯ್ತು.
ಸ್ವಲ್ಪ ಹಿಂದೆ ಬನ್ನಿ, ಫುಲ್ ಫ್ರೇಮ್ ಬೇಕು.
ಇಡೀ ಮೋಹನ್ ಜೊತೆಗಿದೆ.
ಸ್ವಲ್ಪ ಹಿಂದೆ ಬನ್ನಿ.